ಜಾತಿ ಗಣತಿ ಅಂದ್ರೆ ಕೆಲವೊಂದಷ್ಟು ಗೊಂದಲ ಇದೆ. ಇಷ್ಟೆಲ್ಲ ಗೊಂದಲ ಇದ್ರೂ ಕೂಡ ನಾಳೆಯಿಂದ ಸಮೀಕ್ಷೆ ನಡೆಯುತ್ತೆ. ಗೊಂದಲದ ನಡುವೆ ನಾಳೆಯಿಂದ ನಡೆಯುತ್ತೆ ಸಮೀಕ್ಷೆ. ನಾಳೆಯಿಂದ ಸಾಮಾಜಿಕ ಆರ್ಥಿಕ ಗಣತಿ ಶುರುವಾಗತ್ತೆ. ಮನೆ ಮನೆಗೆ ತೆರಳಿ ಮಾಹಿತಿಯನ್ನ ಸಂಗ್ರಹ ಮಾಡಿಕೊಳ್ಳಲಾಗತ್ತೆ. ಜಾತಿ ಗಣತಿ ಮಾಡಲಿರೋ ಸರ್ಕಾರಿ ಸಿಬ್ಬಂದಿಗಳು ಕಾಸ್ಟ್ವೇರ್ ಸಾರಿ ಕಾಸ್ಟ್ ಸರ್ವೆಗೆ ಇದ್ದ ತೊಡಕು ಕೂಡ ನಿವಾರಣೆಯಾಗುವ ಸಾಧ್ಯತೆ ಇದೆ. ಗೊಂದಲ ಇದೆ ಕೆಲವೊಂದಷ್ಟು. ಅದರಲ್ಲೂ ಕೂಡ ಕ್ರಿಶ್ಚಿಯನ್ಗೆ ಹಿಂದೂ ಜಾತಿಯನ್ನ ಸೇರಿಸಿರೋದು, ಕ್ರಿಶ್ಚಿಯನ್ ಧರ್ಮಕ್ಕೆ ಹಿಂದೂ ಜಾತಿಯನ್ನ ಸೇರಿಸಿರೋದು ಒಂದು ಕಡೆ ಬೇಸರ, ಮತ್ತೊಂದು ಕಡೆ ಅದೇನೇ ಇರಲಿ ಜಾತಿ ಜನಗಣತಿ ನಡೆಸೇ ತೀರ್ತೀವಿ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಬಹಳ ಸ್ಪಷ್ಟವಾಗಿ ನೇರ ನುಡಿಯನ್ನ ನುಡಿದ್ರು. ಅದೇ ಅವತ್ತು ನಡೆದಂತ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಎಷ್ಟೊಂದು ವಿರೋಧಗಳ ನಡುವೆಯೂ ನಾಳೆಯಿಂದ ಸಾಮಾಜಿಕ ಆರ್ಥಿಕ ಗಣತಿ ನಡೆಯುತ್ತೆ. ತೀವ್ರ ಒತ್ತಡಕ್ಕೆ ಮಣಿದ ಹಿಂದುಳಿದ ಆಯೋಗ ಪಟ್ಟಿಯಿಂದ ಮೂವತ್ಮೂರು ಕ್ರಿಶ್ಚಿಯನ್ ಜಾತಿಗಳಿಗೆ ಕೋಕ್ ನೀಡಲಾಗಿದೆ, ಅಂದ್ರೆ ಕೈ ಬಿಡಲಾಗಿದೆ. ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆದವರಿಗೆ ಇತರ ಕಾಲಂ ಅನ್ನುವಂತ ಪಟ್ಟಿಯನ್ನ ನಮೂದಿಸಲಾಗಿದೆ. ಅವಕಾಶ ಮಾಡಿಕೊಟ್ಟಿರೋದು ಹಿಂದುಳಿದ ಆಯೋಗ. ಇಷ್ಟೆಲ್ಲ ಗೋಜಲಿನ ಮಧ್ಯೆ ನಾಳೆಯಿಂದ ಜಾತಿ ಗಣತಿ ಶುರುವಾಗುತ್ತೆ. ಈ ಸಂಬಂಧ ಎರಡೆರಡು ಮೀಟಿಂಗ್ ಕೂಡ ನಡೆದಿದೆ. ನೆನಪಿಸಿಕೊಳ್ಬೇಕು, ಬಿಜೆಪಿಯಿಂದ ಲಿಂಗಾಯತ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಹಾಗೆ ಕಾಂಗ್ರೆಸ್ ನಾಯಕ ಅಂತ ಹೇಳೋದಕ್ಕಾಗೋದಿಲ್ಲ, ಮೂರು ಪಕ್ಷದಿಂದ ಜೆಡಿಎಸ್, ಕಾಂಗ್ರೆಸ್ ಹಾಗೆ ಜೆಡಿ ಬಿಜೆಪಿ ನಾಯಕರು ಕೂಡ ಸೇರಿದಂತೆ ನಿನ್ನೆ ಒಕ್ಕಲಿಗರ ಸಭೆ ಕೂಡ ನಡೀತು. ಯಾವ್ಯಾವ ಧರ್ಮಕ್ಕೆ ಯಾವ್ಯಾವ ಜಾತಿಗೆ ಯಾವ ರೀತಿಯಲ್ಲಿ ನಮೂದು ಮಾಡಬೇಕು, ಸುಮಾರು ಅರವತ್ತು ಪ್ರಶ್ನೆಗಳನ್ನ ಒಳಗೊಂಡಂತಹ ಜಾತಿ ಗಣತಿಯ ಸಮೀಕ್ಷೆ ನಾಳೆಯಿಂದ ನಡೆಯುತ್ತೆ. ಯಾವುದೇ ಒತ್ತಡಕ್ಕೂ ಕೂಡ ಮಣಿಬಾರ್ದು. ಕೆಲವೊಂದಷ್ಟು ಸಮೀಕ್ಷೆಗೆ ಯಾವ ರೀತಿ ಉತ್ತರ ಕೊಡಬೇಕು ಅಂತ ಇದರ ಮಧ್ಯದಲ್ಲೇ ಮೂವತ್ಮೂರು ಕ್ರಿಶ್ಚಿಯನ್ ಜಾತಿಗಳಿಗೂ ಕೂಡ ಕೋಕ್ ನೀಡಲಾಗಿದೆ. ಹಾಗೆ ಐವತ್ತೈದು ಪ್ರಶ್ನೆಗಳನ್ನ ಇಟ್ಕೊಂಡಂತಹ ಮೊದಲ ಒಂದು ಲಕ್ಷ ಹಣವನ್ನ ಓಡಿಸಿದಂತಹ ಪ್ರಶ್ನೆ ಆ ಸಮೀಕ್ಷೆಯ ಪತ್ರವನ್ನ ಕೂಡ ಡಿಲೀಟ್ ಮಾಡಿಕೊಂಡು ಹೊಸದಾಗಿ ನಾಳೆಯಿಂದ ಯಾವ ರೀತಿ ಸಮೀಕ್ಷೆ ನಡೆಯುತ್ತೆ ನೋಡಬೇಕು.